ನರಿ ಮತ್ತು ಕೊಕ್ಕರೆಯ ಸ್ನೇಹ. ಪಾಪ ಮಿನ್ನು ಆ ಗುಹೆಯೊಳಗಡೆ ಕುತ್ಕೊಂಡು ಈ ತರ ಅನ್ಕೊಳ್ತಾ ಇರುತ್ತೆ, ಇಷ್ಟು ಕಷ್ಟಪಟ್ಟ ಮೇಲೂ ಕೂಡ ನನಗೇನು ಸಿಕ್ಕಿಲ್ವಲ್ವಪ್ಪ, ನನ್ ದಿನ ಪೂರ್ತಿ ಹಾಳಾಯ್ತಲ್ಲಪ್ಪ. ಅದೇ ಸಮಯದಲ್ಲಿ ಅದೇ ಗುಹೆಯಲ್ಲಿರುವ ಒಂದು ಮೊಟ್ಟೆ ಮೇಲೆ ಅದರ ದೃಷ್ಟಿ ಹೋಗುತ್ತೆ. ಸರಿ ಆಯ್ತಪ್ಪ, ಪರವಾಗಿಲ್ಲ ಬಿಡು. ಆ ಮೀನ್ ಸಿಕ್ಕಿಲ್ಲ ಅಂದ್ರೆ ಏನ್ ಮಾಡೋದು, ಇವತ್ತಿಗೆ ಈ ಮೊಟ್ಟೆ ತಿನ್ನೋಣ ಅಷ್ಟೇ ಹಂಗಂತೇಳಿ ಅದು ಆ ಮೊಟ್ಟೆನ ಎತ್ಕೊಂಡು ಅದರ ಬಾಯೊಳಗಡೆ ಇಟ್ಕೊಳ್ಳುತ್ತೆ. ಆದ್ರೆ ಆಮೇಲೆ ಏನೋ ಕಚ್ಗುಳಿ ಆದಂಗೆ ಆಗುತ್ತೆ. ಮತ್ತೆ ಅದು ಬಾಯಿಂದ ಮೊಟ್ಟೆನ ಆಚೆ ಉಗುಳುತ್ತೆ. ಮೊಟ್ಟೆ ಕೆಳಗಡೆ ಬೀಳ್ತಿದ್ದಂಗ್ಲೇ ಒಡೆದೋಗುತ್ತೆ. ಮತ್ತೆ ಅದ್ರ ಒಳಗಡೆಯಿಂದ ಒಂದು ಪಕ್ಷಿಯ ಮಗು ಆಚೆ ಬರುತ್ತೆ. ಅರೇ, ಇದ್ ನೋಡ್ತಿದ್ರೆ ಯಾವ್ದೋ ಕೊಕ್ಕರೆಯ ಮಗು ಅಂತ ಅನ್ಸುತ್ತೆ. ಇದನ್ ತಿಂದ್ರೆ ಪಾಪ ಅವ್ರಮ್ಮ ಬೇಜಾರ್ ಮಾಡ್ಕೊಳ್ಳುತ್ತೆ. ನಾನ್ ಇದನ್ನ ಜೀವಂತವಾಗ್ಲೇ ಬಿಟ್ಬಿಡ್ತೀನಿ ಹಂಗಂತ ಅನ್ಕೊಂಡು ಅದು ಅಲ್ಲಿಂದ ಹೋಗ್ಬಿಡುತ್ತೆ. ಆದ್ರೆ ಕೊಕ್ಕರೆ ಅದು ಒಬ್ಳೇ ಇರೋದನ್ನ ನೋಡಿ ಅದು ನರಿಯ ಹಿಂದೆನೆ ಹೋಗುತ್ತೆ. ಅರೇ, ನೀನ್ ಯಾಕಮ್ಮ ನನ್ ಹಿಂದೆ ಬರ್ತಿದ್ಯಾ? ಅದನ್ ಕೇಳಿ ಅದೇನು ಉತ್ತರ ನೀಡೋದಿಲ್ಲ. ಆಗ ಮೀನುಗ್ ಅರ್ಥ ಆಗತ್ತೆ ಅದಕ್ಕೇನು ಅರ್ಥ ಆಗಲ್ಲ ಮತ್ತು ಮಾತಾಡಕ್ಕಾಗಲ್ಲ ಅಂತ. ಇದು ಕಣ್ಣು ತೆಗ್ದಿದ್ ನಂತರ ಮೊದಲು ನೋಡಿದ್ದು ನನ್ನೇ, ಅದಕ್ಕೆ ನಾನೇ ಇದರ ಅಮ್ಮ ಅಂತ ಅನ್ಕೋತಿದೆ ಅನ್ಸುತ್ತೆ.